ಬೇರೆಯವರಿಗೆ ನೋವು ಉಂಟು ಮಾಡದಿರುವುದು, ತೊಂದರೆ ಕೊಡದಿರುವುದು ಬಹಳ ಒಳ್ಳೆಯದು. ಅದೊಂದು ಸದ್ಗುಣ. ಆದರೆ ಅದೇ ಎಲ್ಲವೂ ಹೌದೇ? ಉದಾಹರಣೆಗೆ, ನಾವಿಬ್ಬರೂ ಸ್ನೇಹಿತರು. ನೀವು ಹಾಸ್ಟೆಲ್ನಲ್ಲಿ ಹುಷಾರಿಲ್ಲದೆ ಮಲಗಿದ್ದೀರಿ. ನಾವಿಬ್ಬರೂ ಒಂದೇ ರೂಮಿನಲ್ಲಿದ್ದೇವೆ. ನಾನು ನಿಮಗೆ ತೊಂದರೆ ಕೊಡುವುದಿಲ್ಲ. ಅಷ್ಟು ಮಾಡಿದರೆ ಸಾಕೆ? ನಾನು ನಿಮಗೆ ಸಹಾಯ ಮಾಡಬೇಕು. ನಾನು ಅಹಿಂಸೆಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಬೇಕು. ನನ್ನ ಪ್ರಯತ್ನಗಳು ಅಲ್ಲಿಗೆ ನಿಲ್ಲಬಾರದು. ಯೋಗ ಎಂದರೆ ನನ್ನ ಈಗಿನ ಮಟ್ಟದಲ್ಲಿರುವ ಪ್ರಜ್ಞೆಯನ್ನು ಪರತತ್ವದೊಂದಿಗೆ ಜೋಡಿಸುವುದು. ಸರಿ, ಈಗ ನೋಡೋಣ ಕಟ್ಟಕಡೆಯ ಪರಮೋಚ್ಚ ಪ್ರಜ್ಞೆಗೆ ಎಷ್ಟರ ಮಟ್ಟಿಗೆ ಪರಿಶುದ್ಧತೆ ಅಥವಾ ಯಾವ ಗುಣಮಟ್ಟವಿದೆ ಎಂದು. ನಮ್ಮ ಪ್ರಜ್ಞೆಯಲ್ಲಿ ಆ ಸ್ತರದ ಗುಣಮಟ್ಟ ಬರುವವರೆಗೂ ನಾವು ಸಂಪೂರ್ಣವಾಗಿ ಅದರಲ್ಲಿ ಒಂದಾಗಲಾರೆವು. ಇದು ನೀರು ಮತ್ತು ಎಣ್ಣೆಯಂತೆ. ಎಣ್ಣೆ ನೀರಿನಲ್ಲಿ ಕರಗಿ ಒಂದಾಗಬಲ್ಲದೆ. ಅವೆರಡೂ ಅನಂತ ಕಾಲದವರೆಗೆ ಒಟ್ಟಿಗಿದ್ದರೂ ಎಂದೆಂದಿಗೂ ಒಂದಾಗಲಾರವು. ನಾನು ಒಂದು ಎಣ್ಣೆಯ ಹನಿಯನ್ನು ಸಮುದ್ರಕ್ಕೆಸೆದರೆ ಅದು ಎಂದೆಂದಿಗೂ ತೇಲುತ್ತಲೇ ಇರುತ್ತದೆ. ಹಾಗೆಯೇ ನಾವು ದೇವರೊಡನೆ ನಿಕಟವಾಗಿ ಒಡನಾಡುತ್ತಿದ್ದರೂ ನಮ್ಮ ಗುಣಲಕ್ಷಣಗಳು ಆ ಸ್ತರವನ್ನು ತಲುಪದಿದ್ದರೆ ನಾವು ದೇವರೊಡನೆ ಎಂದೆಂದಿಗೂ ಒಂದಾಗಲಾರೆವು. ಧ್ಯಾನವು ನಮಗೆ ಆ ಮಟ್ಟದ ಪರಿಶುದ್ಧತೆ ಮತ್ತು ಸರಳತೆಗಳನ್ನು ಹೊಂದಲು ಸಹಾಯ ಮಾಡುತ್ತದೆ. ನಾವು ಒಂದು ಯೋಗಿಕ ಚಕ್ರದಿಂದ ಮುಂದಿರುವ ಇನ್ನೊಂದು ಚಕ್ರಕ್ಕೆ ಚಲಿಸುವಾಗ ದ್ವಂದ್ವಗಳು ಮೀರಿ ಹೋಗುತ್ತವೆ. ಉದಾಹರಣೆಗೆ, ಹೃದಯ ಚಕ್ರಕ್ಕೆ ಕೆಲವು ದ್ವಂದ್ವಗಳಿವೆ, ಆತ್ಮ ಚಕ್ರಕ್ಕೆ ಕೆಲವು ದ್ವಂದ್ವಗಳಿವೆ, ಹಾಗೆಯೇ ಅಗ್ನಿಚಕ್ರಕ್ಕೆ, ಜಲಚಕ್ರಕ್ಕೆ, ವಾಯುಚಕ್ರಕ್ಕೆ. ಈ ಐದು ಮೂಲಭೂತ ದ್ವಂದ್ವಗಳಲ್ಲಿ ನಾವು ಸಿಕ್ಕಿ ಹಾಕಿಕೊಂಡಿದ್ದೇವೆ. ಒಮ್ಮೆ ನಾವು ಇವುಗಳನ್ನು ದಾಟಿ ಈ ಆಜ್ಞಾಚಕ್ರದ ಮೇಲೆ ಹೋದಾಗ ನಾವು ಒಂದು ರೀತಿಯ ಮುಕ್ತಿಯನ್ನು ಹೊಂದುತ್ತೇವೆ. ಸರಿ, ಈಗ ಹೃದಯದಲ್ಲಿ ಉಂಟಾಗುವ ದ್ವಂದ್ವಗಳು ಹೀಗಿವೆ: ಚಂಚಲತೆಯ ಚಡಪಡಿಕೆ ಮತ್ತು ಅದಕ್ಕೆ ಪ್ರತಿಯಾಗಿ ಸಂತೃಪ್ತಿ. ಆತ್ಮಚಕ್ರದಲ್ಲಿ ಶಾಂತಿ, ಅದಕ್ಕೆ ಪ್ರತಿಯಾಗಿ ಮನಃಕ್ಷೋಭೆ. ಮೂರನೆಯ ಚಕ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಸಹಾನುಭೂತಿ ಇದೆ, ಅದಕ್ಕೆ ಪ್ರತಿಯಾಗಿ ಕ್ರೂರತನದ ಗುಣವೂ ಇಲ್ಲಿದೆ.
ನಾಲ್ಕನೆಯ ಚಕ್ರದ ಗುಣವೆಂದರೆ ಧೈರ್ಯ, ನಿರ್ಭೀತಿ ಮತ್ತು ಭಯ. ಪುನಃ ಇಲ್ಲಿ ದ್ವಂದ್ವಗಳು ಇವೆ. ಹಾಗೆಯೇ ವಾಯುಚಕ್ರದಲ್ಲಿ ಗೊಂದಲ ಮತ್ತು ಸ್ಪಷ್ಟತೆಗಳ ದ್ವಂದ್ವವಿದೆ. ಆದರೆ ಒಮ್ಮೆ ನಾವು ಈ ಪಂಚಭೂತಗಳನ್ನು ದಾಟಿದರೆ ಅಥವಾ ಪಂಚ ಅಗ್ನಿಗಳನ್ನು ದಾಟಿದರೆ ನಾವು ಮುಕ್ತಿಯ ಸ್ಥಿತಿಯನ್ನು ಪಡೆಯುತ್ತೇವೆ. ಈಗ ಸೇವೆಯ ವಿಷಯಕ್ಕೆ ಬಂದರೆ, ನಾವು ಪ್ರತಿಯೊಬ್ಬರೂ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಬೇರೆ ಬೇರೆ ಹಂತಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತೇವೆ. ನಾವು ಈ ರೀತಿಯ ಹಂತವನ್ನೂ ಮೀರಿ ಮೇಲೇರುವ ಸಾಧ್ಯತೆಗಳಿವೆ ಮತ್ತು ಹಂತ ಹಂತವಾಗಿ ನಾವು ಮೇಲೇರುತ್ತಾ ಹೋಗುತ್ತೇವೆ. ಆದ್ದರಿಂದ ನಮ್ಮನ್ನು ಕ್ರಮೇಣ ವಿಕಾಸಗೊಳಿಸುವ, ನಮ್ಮ ಪ್ರಜ್ಞೆಯನ್ನು ಹೆಚ್ಚು ಹೆಚ್ಚು ಪರಿಷ್ಕೃತಗೊಳಿಸುವ ಈ ಪ್ರಯಾಣವು ಇನ್ನೊಬ್ಬರ ಸೇವೆಯನ್ನು ಉತ್ತಮವಾಗಿ ಮಾಡುವ ಒಂದು ವಿಧಾನ. ನೋಡಿ, ಸಹಾನುಭೂತಿ, ಕರುಣೆ, ಅನುಕಂಪ ಅಥವಾ ಕರುಣೆಯ ಕಾರ್ಯಗಳು ಇವೆಲ್ಲ ಬೇರೆ ಬೇರೆ ಸ್ತರಗಳಲ್ಲಿವೆ. ನೋಡಿ, ಕೆಲವು ಜನರು ಕನಿಕರ ತೋರುತ್ತಾರೆ, ಆದರೆ ಕರುಣೆ ತೋರುವುದಿಲ್ಲ. ಅವರು ಮುರುಕ ತೋರುತ್ತಾರೆ. ಓಹ್, ಆಫ್ರಿಕಾದಲ್ಲಿ ಬಹಳ ಜನ ಹಸಿದಿದ್ದಾರೆ ಮತ್ತು ಅದು ಅಷ್ಟಕ್ಕೆ ಮುಗಿಯುತ್ತದೆ. ಅವರು ಅದಕ್ಕಿಂತ ಹೆಚ್ಚು ಯೋಚಿಸುವುದಿಲ್ಲ. ಹಾಗೆಯೇ ಕರುಣೆ, ಅನುಕಂಪ ಹೆಚ್ಚು ಹೆಚ್ಚಾಗಿ ನೀವು ಇನ್ನೊಬ್ಬರ ಜೀವನವನ್ನು ಉತ್ತಮಗೊಳಿಸಲು ಕಾರ್ಯಪ್ರವೃತ್ತರಾಗುತ್ತೀರಿ. ಉದಾಹರಣೆಗೆ ಗಾಂಧಿಯ ಅಹಿಂಸೆಯ ತತ್ವ, ಇನ್ನೊಬ್ಬರಿಗೆ ಹಾನಿ ಕೊಡವುಂಟು ಮಾಡದಿರುವುದು ಒಳ್ಳೆಯದು. ಅದು ಬಹಳ ಒಳ್ಳೆಯ ಉದ್ದೇಶ. ಆದರೆ ಅದೇ ಸರ್ವಸ್ವವೇ? ಉದಾಹರಣೆಗೆ ನಾವಿಬ್ಬರೂ ಸ್ನೇಹಿತರು. ನೀವು ಹಾಸ್ಟೆಲ್ನಲ್ಲಿ ಹುಷಾರಿಲ್ಲದೆ ಮಲಗಿದ್ದೀರಿ. ನಾವಿಬ್ಬರೂ ಒಂದೇ ರೂಮಿನಲ್ಲಿದ್ದೇವೆ. ನಾನು ನಿಮಗೆ ತೊಂದರೆ ಕೊಡುವುದಿಲ್ಲ. ಅಷ್ಟಾದರೆ ಸಾಕೆ? ನಾನು ನಿಮಗೆ ಸಹಾಯ ಮಾಡಬೇಕು. ನಾನು ಅಹಿಂಸೆಗೂ ಮುಂದಿರುವ ಹಂತಕ್ಕೆ ಹೋಗಬೇಕು. ನನ್ನ ಪ್ರಯತ್ನಗಳು ಅಲ್ಲಿಗೆ ನಿಲ್ಲಬಾರದು. ನನಗೆ ಸಹಾನುಭೂತಿಯ ಉಂಟಾಗಬಹುದು, ಆದರೆ ಮುಂದಕ್ಕೆ ನೀವೇನು ಮಾಡುತ್ತೀರಿ? ನೀವು ಮುಂದಿನ ವಿಷಯಗಳನ್ನು ಮಾಡಲು ಶಕ್ತರೇ? ಓರ್ವ ವ್ಯಕ್ತಿಯು ಪ್ರೀತಿಯಲ್ಲಿ ವಿಫಲನಾಗಿ, ಭಗ್ನ ಹೃದಯಿಯಾಗಿ, ಮಾನಸಿಕವಾಗಿ ಖಿನ್ನನಾಗಿದ್ದಾಗ ಅಥವಾ ಅವನು ವ್ಯವಹಾರದಲ್ಲಿ ಹತ್ತು ಮಿಲಿಯನ್ ಡಾಲರುಗಳನ್ನು ಕಳೆದುಕೊಂಡೆ ಎಂದು ಖಿನ್ನನಾಗಿರುವಾಗ, ತನ್ನ ಹೆಂಡತಿಯನ್ನು ಕಳೆದುಕೊಂಡೆ ಎಂದು ಖಿನ್ನನಾಗಿರುವಾಗ, ಅಥವಾ ತನ್ನ ಗಂಡನನ್ನು ಕಳೆದುಕೊಂಡೇ ಎಂದು ಆಕೆ ವ್ಯಸ್ತಳಾಗಿರುವಾಗ ನೀವು ಆಕೆಯ ಗಂಡನಾಗಲು ಪ್ರಯತ್ನಿಸುತ್ತೀರಾ? ವ್ಯವಹಾರದಲ್ಲಿ ಹತ್ತು ಮಿಲಿಯನ್ ಡಾಲರನ್ನು ಕಳೆದುಕೊಂಡ ವ್ಯಕ್ತಿಗೆ ನೀವು ಆ ಹಣವನ್ನು ಕೊಡುತ್ತೀರಾ? ಆದ್ದರಿಂದ ನಾವು ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಆದಷ್ಟು ಹೆಚ್ಚಿಸಿಕೊಳ್ಳಬೇಕು ಮತ್ತು ಹಸಿದಿರುವ ಓರ್ವನಿಗೆ ಆಹಾರ ಕೊಟ್ಟು, ಬಟ್ಟೆ ಇಲ್ಲದವರಿಗೆ ವಸ್ತ್ರ ಕೊಟ್ಟು ನಾವೇನೋ ಒಳ್ಳೆಯದನ್ನು ಮಾಡಿದೆವು ಎಂದು ಗರ್ವಪಡಬಾರದು. ಏನಾದರೂ ಸಹಾಯ ಮಾಡುವುದು ನನ್ನ ಕರ್ತವ್ಯ. ಅತ್ಯುನ್ನತ ಮಟ್ಟದಿಂದ ಸೇವೆ ಸಲ್ಲಿಸುವುದು ಎಂದರೆ ಆಧ್ಯಾತ್ಮಿಕವಾಗಿ ಸೇವೆ ಸಲ್ಲಿಸುವುದು. ಆಗ ಅವರು ಸ್ವಾವಲಂಬಿಗಳಾಗುತ್ತಾರೆ. ನಾವು ವಿಶ್ವಸಂಸ್ಥೆಯ ಗುರಿಗಳ ಬಗ್ಗೆ ಮಾತನಾಡುವಾಗ ಸುಸ್ಥಿರ ಅಭಿವೃದ್ಧಿಯ ಗುರಿಗಳ ಬಗ್ಗೆ ಅನೇಕ ಹಂತಗಳಲ್ಲಿ ಮಾಲಿನ್ಯ ನಿಯಂತ್ರಣ, ಸಮಾನ ಹಕ್ಕುಗಳು, ಹೆಂಗಸರ ಯೋಗಕ್ಷೇಮ ಇಂತಹ ವಿಷಯಗಳು ಈ ಎಲ್ಲ ಹದಿನೇಳು ಸುಸ್ಥಿರ ಅಭಿವೃದ್ಧಿಯ ಗುರಿಗಳ ಹಿಂದಿರುವ ಗೊಂದಲಗಳ ಮೂಲ ಕಾರಣ ಯಾವುದು? ನಾವು ಒಂದೆರಡು ಉದಾಹರಣೆಗಳನ್ನು ತೆಗೆದುಕೊಳ್ಳೋಣ. ಒಂದು, ಗಾಳಿ ಮಾಲಿನ್ಯ. ವಾಯು ಮಾಲಿನ್ಯಕ್ಕಿರುವ ಕಾರಣಗಳೇನು? ಹೆಚ್ಚಾಗಿ ಕಾರ್ಖಾನೆಗಳು, ಅದೊಂದು ದುರಾಸೆ. ಜಲಮಾಲಿನ್ಯ ಪುನಃ ದುರಾಸೆ. ಭೂಮಾಲಿನ್ಯ ಅದಕ್ಕೂ ಕಾರಣ ದುರಾಸೆ. ಆದ್ದರಿಂದ ಮೂಲ ಕಾರಣವೆಂದರೆ ನೀವು ಸರಿಯಾಗಿ ಯೋಚಿಸುತ್ತಿಲ್ಲ. ನಿಮಗೆ ಒಂದು ಹಂತದ ಅಂತಃಪ್ರಜ್ಞೆ ಇಲ್ಲದಿದ್ದರೆ ಹೇಗೆ ತಾನೇ ನೀವು ಸರಿಯಾಗಿ ಯೋಚಿಸಬಲ್ಲಿರಿ? ಈ ಅಂತಃಪ್ರಜ್ಞೆಯನ್ನು ನೀವು ಧ್ಯಾನದಿಂದ ಪಡೆಯುತ್ತೀರಿ. ಜನರಿಗೆ ಆಗಾಗ ಅಂತಃಪ್ರಜ್ಞೆಯ ಮಾರ್ಗದರ್ಶನ ಸಿಗುತ್ತದೆ, ಆದರೆ ಆಕಸ್ಮಿಕವಾಗಿ. ಆದರೆ ಪ್ರತಿದಿನವೂ ನಿಮಗೆ ಅಂತಃಪ್ರಜ್ಞೆಯಿಂದ ಸ್ಫೂರ್ತಿ ದೊರೆಯಬೇಕಾದರೆ ಕ್ಷಣದಿಂದ ಕ್ಷಣಕ್ಕೆ ಆಗ ನಾನು ಧ್ಯಾನದಲ್ಲಿ ಇರಬೇಕಾಗುತ್ತದೆ. ಧ್ಯಾನ ಮಾಡಿದಾಗ ಒಂದು ಧ್ಯಾನಾವಸ್ಥೆಯು ದೊರೆಯುತ್ತದೆ. ನಾನು ಬಹುಶಃ ಐದು ನಿಮಿಷ ಧ್ಯಾನಿಸಬಹುದು ಅಥವಾ ಬೆಳಗ್ಗೆ ಅರ್ಧ ಗಂಟೆ ಧ್ಯಾನಿಸಬಹುದು. ಆದರೆ ಆ ಧ್ಯಾನದಿಂದ ನನಗೊಂದು ಧ್ಯಾನಾವಸ್ಥೆಯು ದೊರೆಯಿತು. ಆ ಸ್ಥಿತಿಯು ನನಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಲ ಸ್ಫೂರ್ತಿಯನ್ನು ಒಳಗಿನಿಂದ ನೀಡಬೇಕು. ಈಗ ನೀವು ಆ ದೇವರನ್ನು ನಿಮ್ಮೊಳಗೆ ಇಟ್ಟುಕೊಂಡಿದ್ದೀರಿ. ಇದು ಹೆಚ್ಚು ಹೆಚ್ಚು ಧ್ಯಾನಮಗ್ನರಾಗುವುದರಿಂದ ಆಗುತ್ತದೆ. ಆದ್ದರಿಂದ ಧ್ಯಾನ ನಮ್ಮ ಕಲ್ಪನೆಯನ್ನು ಮೀರಿ ನಮಗೆ ಸಹಾಯ ಮಾಡುತ್ತದೆ.
ಜನರು ನೀವು ಕಣ್ಣುಗಳನ್ನು ಸುಮ್ಮನೆ ಮುಚ್ಚಿಕೊಂಡು ಏನು ಮಾಡುತ್ತೀರಿ, ಈ ವಿಶ್ವಕ್ಕೆ ನೀವೇನೂ ಮಾಡುತ್ತಿಲ್ಲ ಎನ್ನಬಹುದು. ಆದರೆ ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡಾಗ ನೀವು ಎಷ್ಟೊಂದು ಮಾಡುತ್ತೀರಿ, ಏಕೆಂದರೆ ನಿಮಗೆ ಒಳಗಿನಿಂದ ಮಾರ್ಗದರ್ಶನ ದೊರೆಯುತ್ತದೆ. ಏನಿಲ್ಲವೆಂದರೂ ನಿಮ್ಮ ಸುತ್ತಲಿರುವ ಪ್ರಕೃತಿಗೆ ನೀವು ಹಾನಿ ಮಾಡುವುದನ್ನು ನಿಲ್ಲಿಸುತ್ತೀರಿ. ನೀವು ಆಗೊಮ್ಮೆ ಈಗೊಮ್ಮೆ ಹಾನಿ ಮಾಡಬಹುದು, ಆದರೆ ನೀವೆಷ್ಟು ಸೂಕ್ಷ್ಮ ಸಂವೇದಿಗಳಾಗುತ್ತೀರಿ ಎಂದರೆ ಇನ್ನೊಬ್ಬರನ್ನು ಪದಗಳಿಂದ ನೋಯಿಸುವುದನ್ನು ಕೂಡ ನಿಲ್ಲಿಸುತ್ತೀರಿ.